ನನ್ನ ಚನ್ನರಾಯಪಟ್ಟಣ ಆತ್ಮೀಯ ಬಂಧುಗಳಲ್ಲಿ ನಾನು ಮನವಿ ಮಾಡೋದೇನೆಂದರೆ, ಮೋಸ್ಟ್ ಪ್ರಾಬಬ್ಲಿ ನಾನು ಈ ಹಿಂದೆ ಇದ್ದಾಗ ಆಲ್ಮೋಸ್ಟ್ ಎಲ್ಲ ಜನರುಗಳಿಗೂ ನನ್ನ ಪರಿಚಯ ಇರುತ್ತೆ. ಆದರೆ ಈಗಾಗಲೇ 14 ವರ್ಷಗಳ ಕಳೆದಿರೋದ್ರಿಂದ ಬಹಳಷ್ಟು ವ್ಯತ್ಯಾಸಗಳು ಈಗ ಆಗಿರಲೇಬೇಕು, ಸಹಜವಾಗಿ ಆಗಿರುತ್ತೆ. ಸೊ ಆ ಕಾರಣದಿಂದ ನಾನು ನಮ್ಮ ಬಾಂಧವರಲ್ಲಿ, ಚನ್ನರಾಯಪಟ್ಟಣದ ಎಲ್ಲ ಸ್ನೇಹಿತರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಯಾವುದೇ ಮಾಹಿತಿ ಇರಲಿ ಪೊಲೀಸ್ಗೆ ಮುಚ್ಚುಮರೆ ಇಲ್ಲದೇ ಕೂಡಲೇ, I think ಎಲ್ಲ ಆಫೀಸರ್ಸ್ ನಂಬರ್ಗಳು ನಿಮಗೆ ಇರುತ್ತೆ, ಅವರುಗಳಿಗೆ ಕೂಡಲೇ ಮಾಹಿತಿಗಳನ್ನು ಕೊಡಬೇಕು. ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಳೋದಕ್ಕೆ ನಿಮ್ಮ ಮಾಹಿತಿ ಬಹಳ ಅತ್ಯಗತ್ಯ. ಸೊ ನೀವು ಮಾಹಿತಿ ಕೊಡಬೇಕಾದ್ರೆ ಯಾವುದೇ ರೀತಿಯ ಮುಜುಗರ ಇಲ್ಲದೇ ಪೊಲೀಸಿಗೆ ಮಾಹಿತಿಯನ್ನು ಕೊಡಿ. ಆ ಮಾಹಿತಿ ಮೇಲೆ ನಾವು ಇಮ್ಮಿಡಿಯೇಟ್ ಆ್ಯಕ್ಷನ್ ತಗೊಳ್ಳೋದಕ್ಕೆ ನಮ್ಮ ಎಲ್ಲ ಅಧೀನ ಅಧಿಕಾರಿಗಳು ಯಾರಿರ್ತಾರೆ ಅವರೆಲ್ಲರಿಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀನಿ. ನಾನು ಈಗಲೂ ಪದೇ ಪದೇ ಕೊಡ್ತಾ ಇರ್ತೀನಿ, ಪ್ರತಿನಿತ್ಯ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಆ ರೀತಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿದೆ. ಹಾಗೆಯೇ ನನಗೆ ಈಗ ತಿಳಿದು ಬಂದದ ಹಾಗೆ ಚನ್ನರಾಯಪಟ್ಟಣದಲ್ಲಿ ರೌಡಿಸಮ್ ಆ್ಯಕ್ಟಿವಿಟೀಸು ಭಾಳಷ್ಟು ಆಗಿದೆ ಅಂತ ಮೊದಲು ಇತ್ತು, ಆದರೆ ಈಗ ಅತಿಯಾಗಿದೆ ಅಂತ ಹೇಳಿ ನಮ್ಮ SP madam ಸಾಹೇಬರು ತಿಳಿಸಿದ್ದಾರೆ. ಸೊ ಈಗಾಗಲೇ ಅದರಲ್ಲಿ ಐಡೆಂಟಿಫಿಕೇಷನ್ ಮಾಡಿದ್ದೇವೆ. ಅವರನ್ನು ನಾವು ಫಾಲೋ ಅಪ್ ಮಾಡಿ ಅವರನ್ನು ಯಾವ ರೀತಿ ಕರ್ಬ್ ಮಾಡಬೇಕು, ಮಟ್ಟ ಹಾಕಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಾನು ಯಾವ್ಯಾವ ರೀತಿಯ ಕಾನೂನು ಕ್ರಮಗಳಿವೆ, ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಸೂಕ್ತವಾದಂತಹ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀವಿ ನಮ್ಮ ಮೇಲಧಿಕಾರಿಗಳ ಸೂಚನೆ ಮೇರೆಗೆ. ಅದನ್ನು ನಾನು ಖಂಡಿತ ಇಂಪ್ಲಿಮೆಂಟ್ ಮಾಡಿ ಚನ್ನರಾಯಪಟ್ಟಣದಲ್ಲಿ ಆ ರೀತಿಯ ರೌಡಿಸಮ್ ಆ್ಯಕ್ಟಿವಿಟೀಸು ಇನ್ನೆಂದೂ ಇರಬಾರ್ದು ಅನ್ನುವ ಒಂದು ರೀತಿಯಲ್ಲಿ ನಾನು ಕೆಲಸವನ್ನು ಮಾಡಿ ತೋರಿಸ್ತೇನೆ. ಅದು ಖಂಡಿತ ಆಗುತ್ತೆ. ನಮ್ಮ ಜನರ ಚನ್ನರಾಯಪಟ್ಟಣದ ಎಲ್ಲ ಜನಗಳು ನೆಮ್ಮದಿಯಿಂದ ಚನ್ನರಾಯಪಟ್ಟಣದಲ್ಲಿ ಇನ್ನು ಮುಂದೆ ಆ ರೌಡಿ ಆ್ಯಕ್ಟಿವಿಟೀಸ್ ಇಲ್ಲ ಅನ್ನೋ ಒಂದು ಭಾವನೆಯ ಬರುವ ರೀತಿಯಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳು, ನಮ್ಮ ಪೊಲೀಸ್ ಇಲಾಖೆ ಎಲ್ಲ ರೀತಿಯಾದಂತಹ ಕ್ರಮಗಳನ್ನು ತಗೊಳ್ತೀವಿ. ಯಾವ ಜನಗಳು ಕೂಡ ಆತಂಕ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಒಂದೇ, ನೀವು ನಮಗೆ ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ಮಾಹಿತಿಯನ್ನು ಒದಗಿಸಬೇಕು. ಸೊ ಆ ಮಾಹಿತಿ ಒದಗಿಸಿದ್ರೆ ಖಂಡಿತ ಈ ಒಂದು ಚನ್ನರಾಯಪಟ್ಟಣದಲ್ಲಿ ಆ ರೀತಿಯ ಒಂದು ರೌಡಿಸಮ್ ಮತ್ತು ಇತರೆ ಯಾವುದೇ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಬಗ್ಗೆ ಆಗಲಿ ನೀವು ಅದನ್ನು ಕರ್ಬ್ ಮಾಡಿ ಅದನ್ನು ಮಟ್ಟ ಹಾಕಿ ಚನ್ನರಾಯಪಟ್ಟಣದಲ್ಲಿ ಜನಸಾಮಾನ್ಯರು ನೆಮ್ಮದಿಯಿಂದ ಬದುಕಲಿಕ್ಕೆ ಏನೆಲ್ಲ ಮಾಡಬೇಕೋ ಆ ಕರ್ತವ್ಯಗಳನ್ನು ಪೊಲೀಸ್ ಇಲಾಖೆ ಮತ್ತು ನಮ್ಮ ಚನ್ನರಾಯಪಟ್ಟಣದ ಉಪವಿಭಾಗದ ಎಲ್ಲ ಅಧಿಕಾರಿಗಳು, ನಮ್ಮ ಮೇಲಾಧಿಕಾರಿಗಳ ಎಲ್ಲ ಸಹಕಾರದಿಂದ ನಾನು ಎಲ್ಲರ ಸಹಕಾರವನ್ನು ಪಡೆದು ಈ ಒಂದು ಅಹಿತಕರ ಘಟನೆಗಳು, ದುಷ್ಕೃತ್ಯಗಳು ನಡೆಯದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುವುದಕ್ಕೆ ಗಮನ ಹರಿಸ್ತೇನೆ. ಹಾಗೂ ರೌಡಿ ಎಲಿಮೆಂಟ್ಸ್ಗಳನ್ನ ಮಟ್ಟ ಹಾಕೋದ್ರಲ್ಲಿ ಯಾವುದೇ ರೀತಿಯಾದಂಥ ಕ್ರಮ ತೆಗೆದುಕೊಳ್ಳೋಕ್ಕೂ ಹಿಂಜರಿಯೋದಿಲ್ಲ. ಅದು ಏನೇ ಯಾವ ಮಟ್ಟಕ್ಕೆ ಬೇಕಾದರೂ ಸರಿ, ಎಲ್ಲಿಗೆ ಹೋದರೂ ಸರಿ, ನಾವು ಆ ಕ್ರಮನ ತೆಗೆದುಕೊಂಡು ಆ ರೌಡಿಸಮ್ನ ಮಟ್ಟ ಹಾಕೇ ಹಾಕ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಮಸ್ಕಾರ. ಇದ್ದಾಗ ಇಲ್ಲಿ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇರಲಿಲ್ಲ. ಆದರೆ ಇವಾಗ ಟ್ರಾಫಿಕ್ ಕಂಟ್ರೋಲ್ಗೆ ಅಂತಲೇ ಒಂದು ಸ್ಟೇಷನ್ ಕೂಡ ಓಪನ್ ಆಗಿದೆ. ಅದು ಕರ್ತವ್ಯ ಕೂಡ ನಿರ್ವಹಿಸ್ತಾ ಇದೆ. ಆ ಟ್ರಾಫಿಕ್ ಕಂಟ್ರೋಲ್ ಮಾಡಲಿಕ್ಕೆ ಏನೆಲ್ಲ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ನಮ್ಮ ಅಧಿಕಾರಿಗಳೊಂದಿಗೆ ನಾನು ಚರ್ಚಿಸಿ, ನಮ್ಮ ಅವರಿಗೆ ಸೂಕ್ತ ನಿರ್ದೇಶನಗಳನ್ನು ನೀಡಿ ಈ ಟ್ರಾಫಿಕ್ ವ್ಯವಸ್ಥೆಯಲ್ಲಿ ಸುಲಲಿತವಾಗಿ ಓಡಾಡಲಿಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಖಂಡಿತ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ, ಮಾಡ್ತೇನೆ.